ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು rave ಶಾವಿಗೆ ಪಾಯಸ ಮಾಡುವ ರೆಸಿಪಿ ಹೇಗೆ ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಪ್ಲೀಸ್ ಯಾರು ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಹೇಗೆ ರವೆ ಶಾವಿಗೆ ಪಾಯಸ ಮಾಡುವುದು ಹೇಗೆ ಎಂದು. ಫ್ರೆಂಡ್ಸ್, ಇವಾಗ ರವೆ ಶಾವಿಗೆ ಪಾಯಸ ಮಾಡೋಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇವಾಗ ಮೂರಚ್ಚು ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಕರಗೋ ಅಷ್ಟೊತ್ತಿಗೆ ನಾನು ರವೆ ಹುರ್ಕೋತೀನಿ. ಫ್ರೆಂಡ್ಸ್, ನಾನು ರವೆ ಪಾಯಸ ಮಾಡೋದಕ್ಕೆ ಸ್ವಲ್ಪ ಶಾವಿಗೆ ತಗೊಂಡಿದ್ದೀನಿ. ಈ ಬಟ್ಲಲ್ಲಿ ಮುಕ್ಕಾಲು ಬಟ್ಲು ತೊಗೊಂಡಿದ್ದೀನಿ. ಹಾಗೇ ರವೆನ ಮುಕ್ಕಾಲು ಬಟ್ಲು ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಮತ್ತು ಒಂದು ಮೂರು ಏಲಕ್ಕಿ, ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಗೋಡಂಬಿನ ಹುರ್ಕೊಂಡಿದ್ದೀನಿ. ಬೆಲ್ಲ ಮತ್ತು ನೀರು ಹಾಕಿ ಅದು ಇನ್ನೂ ಕೂಡ ಕುದ್ದಿಲ್ಲ. ಹಾಗೇನೆ ಈಗ ರವೆ ಹುರ್ಕೋತಾ ಇದ್ದೀನಿ. ಮಾಮೂಲಿ ನಾವು ಉಪ್ಪಿಟ್ಟಿಗೆ ಎಷ್ಟು ಹುರ್ಕೋತೀವಲ್ಲ ಅದೇ ಥರ ಹುರ್ಕೊಳ್ಳೋದು ರವೆನ. ಫ್ರೆಂಡ್ಸ್, ಇವಾಗ ಶಾವಿಗೆನೂ ಕೂಡ ಹುರ್ಕೋತಾ ಇದ್ದೀವಿ. ನಾವು ಶಾವಿಗೆ ರೋಸ್ಟ್ ತಂದಿರಲಿಲ್ಲ, ಅದಕ್ಕೋಸ್ಕರ. ಅದೇನೋ ರೋಸ್ಟ್ ತಗೊಂಡಿದ್ರೆ ಸ್ವಲ್ಪ ಹುರಿತಾ ಇರಲಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ನಾನು ಒಂದು ಎರಡು ಟೀ ಸ್ಪೂನಷ್ಟು ಆಯಿಲ್ ಹಾಕೋತಾ ಇದ್ದೀನಿ. ಆಯಿಲ್ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ನೀವು ಬೇಕು ಅಂದರೆ ತುಪ್ಪನೂ ಕೂಡ ಹಾಕೋಬೋದು. ನಾವು ಆಯಿಲ್ ಹಾಕ್ಕೊಂಡಿದ್ದೀವಿ, ಇಲ್ಲಿ ತುಪ್ಪ ಹಾಕಿಲ್ಲ. ನೀವು ಬೇಕಿದ್ದರೆ ತುಪ್ಪ ಹಾಕ್ಕೊಂಡು ಶಾವಿಗೆನ ಹುರ್ಕೋಬೋದು. ಫ್ರೆಂಡ್ಸ್, ಇವಾಗ ಗೋಡಂಬಿ ದ್ರಾಕ್ಷಿ ಕೂಡ ಹುರ್ಕೋತಾ ಇದ್ದೀವಿ. ಮೊದಲೇ ನಾವು ಡ್ರೈ ಆಗೇ ಗೋಡಂಬಿ ಹುರ್ಕೊಂಡಿದ್ವಿ. ಮತ್ತು ಈಗ ಎಣ್ಣೆಲ್ಲಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀವಿ ಗೋಡಂಬಿ ದ್ರಾಕ್ಷಿನ. ಫ್ರೆಂಡ್ಸ್, ನಾವು ಸ್ವಲ್ಪ ಸಬ್ಬಕ್ಕಿನೂ ಕೂಡ ಹಾಕ್ಕೊಂಡಿದ್ದೆ, ಅದು ವಿಡಿಯೋದಲ್ಲಿ ಸ್ಕಿಪ್ ಆಗಿದೆ, ಇವಾಗ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಸಬ್ಬಕ್ಕಿನೂ ಕೂಡ ಒಂದೆರಡು ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೆ. ಫ್ರೆಂಡ್ಸ್, ಇವಾಗ ನಾವು ಶಾವಿಗೆ ಹಾಕೋತಾ ಇದ್ದೀನಿ, ಕುದೀತಾ ಇದೆ ಚೆನ್ನಾಗಿ. ಅದಕ್ಕೆ ರವೆ ಶಾವಿಗೆ ಪಾಯಸ ಅಂತೂ ತುಂಬಾ ಈಸಿ ಮಾಡೋದು. ಇವಾಗ ಸ್ವಲ್ಪ ಶಾವಿಗೆ ಹಾಕಿರೋದ್ರಿಂದ ಶಾವಿಗೆ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಸ್ವಲ್ಪ ಶಾವಿಗೆ ಬಂದಿದೆ. ಇವಾಗ ರವೆ ಹಾಕೋತಾ ಇದ್ದೀನಿ.
ರವೆ ಹುಯ್ಬೇಕಾದ್ರೆ ಕೈ ಆಡ್ತಾ ಇರಬೇಕು, ಇಲ್ಲಾಂದರೆ ರವೆ ಎಲ್ಲ ಒಂದು ಕಡೆ ಗಂಟು ಗಂಟಾಗ್ಬಿಡುತ್ತೆ. ಹಾಗೇ ಸ್ವಲ್ಪ ಹೊತ್ತು ಚೆನ್ನಾಗಿ ತಿರುಗ್ಕೋತಾ ಇರಬೇಕು ರವೆ ಹಾಕಿದ್ಮೇಲೆ, ಇಲ್ಲಾಂದರೆ ಅಲ್ಲಲ್ಲಿ ಗಂಟು ಆಗ್ತಾ ಇರುತ್ತೆ ರವೆ. ಇವಾಗ ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸ್ಕೋಬೇಕು ಫ್ರೆಂಡ್ಸ್. ಇವಾಗ ಏಲಕ್ಕಿ ಕಾಯಿ ತೊಗೊಂಡಿದ್ದೆ ಮೂರು, ಇವಾಗ ಅದನ್ನು ಕೂಡ ಕುಟ್ಟಿ ಇವಾಗ ಪಾಯಸಕ್ಕೆ ಹಾಕೋತಾ ಇದ್ದೀನಿ. ಇವಾಗ ಕೊನೆಯಲ್ಲಿ ಗೋಡಂಬಿ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಈಗ ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ ಪಾಯಸನ. ಫ್ರೆಂಡ್ಸ್, ಇವಾಗ ಸ್ವಲ್ಪ ಕಾಯಿ ತುರಿ ಕೂಡ ಹಾಕೋತಾ ಇದ್ದೀನಿ. ಆವಾಗಲೇ ವಿಡಿಯೋದಲ್ಲಿ ತೋರಿಸಲಿಲ್ಲ, ಇವಾಗ ಕೊನೆಯಲ್ಲಿ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಪಾಯಸ ಜೊತೆಗೆ ಕಾಯಿ ತುರಿನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ರವೆ ಶಾವಿಗೆ ಪಾಯಸ ರೆಡಿಯಾಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೋತೀವಿ. ಸ್ವಲ್ಪ ತಣ್ಣಗಾದ್ಮೇಲೆ ಪಾಯಸ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ನಾವು ಮಾಡಿರುವಂತಹ ರವೆ ಶಾವಿಗೆ ಪಾಯಸ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.